ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ನೀವು ದೊಡ್ಡ ಮೊತ್ತದ ಹಣವನ್ನು ನಗದು ರೂಪದಲ್ಲಿ ವ್ಯವಹಾರ ಮಾಡ್ತಾ ಇದ್ದೀರಾ. ಸೊ ಹಾಗಿದ್ರೆ ಈ ವಿಚಾರ ನಿಮ್ಗಾಗಿ. ಆದಾಯ ತೆರಿಗೆ ಇಲಾಖೆ ಇದೀಗ ಈ ಬಗ್ಗೆ ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿ ಮಾಡಿದೆ. ಸೊ ನಗದು ವಹಿವಾಟಿನ ಮಿತಿ ಮೀರಿದರೆ ನೀವು ಪಡೆದ ಹಣಕ್ಕೆ ಸಮನಾದ ದಂಡವನ್ನು ತೆರಬೇಕಾಗಿ ಬರ್ಬೋದು. ಸೊ ಹಾಗಾದರೆ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ಜಾರಿಯಲ್ಲಿರುವಂತಹ ಪ್ರಮುಖ ನಿಯಮಗಳು ಯಾವುದು ಅಂತ ತಿಳಿಯಲು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೀವು ವಾಚ್ ಮಾಡಿ. ಮೊದಲನೇದಾಗಿ ಎರಡು ಲಕ್ಷ ರೂಪಾಯಿಯೇ ಇದೀಗ ದೊಡ್ಡ ಮೊತ್ತದ ಹಣ. ಅಂದರೆ ಯಾವುದೇ ವ್ಯಕ್ತಿ ಒಂದು ದಿನದಲ್ಲಿ ಇನ್ನೊಬ್ಬ ವ್ಯಕ್ತಿಯಿಂದ ಎರಡು ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತದ ಹಣವನ್ನು ನಗದು ರೂಪದಲ್ಲಿ ಸ್ವೀಕಾರ ಮಾಡುವಂತಿಲ್ಲ. ಇದು ಕೇವಲ ಒಂದೇ ಬಾರಿಯ ಪಾವತಿಗೆ ಮಾತ್ರವಲ್ಲ, ಒಂದೇ ದಿನದಲ್ಲಿ ಹಂತ ಹಂತವಾಗಿ ನೀಡುವ ನಗದಿಗೂ ಕೂಡ ಅನ್ವಯವಾಗ್ತದೆ. ಹಾಗೆ ಒಂದೇ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಬೇರೆ ಬೇರೆ ದಿನಗಳಲ್ಲಿ ಹಣ ಪಡೆದರೂ ಕೂಡ ಒಟ್ಟು ಮೊತ್ತ ಎರಡು ಲಕ್ಷ ದಾಟಿದರೆ ಅದು ನಿಯಮ ನಿಯಮ ಕೂಡ ಬಾಹಿರ ಆಗಿರುತ್ತೆ. ಎರಡನೇದಾಗಿ ದಂಡ ಎಷ್ಟು ಬೀಳ್ಬೋದು? ಈ ನಿಯಮವನ್ನು ಉಲ್ಲಂಘಿಸಿ ನಗದು ಸ್ವೀಕಾರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ದಂಡ ಹಾಕಲಾಗುತ್ತೆ. ಅಂದರೆ ನೀವು ಯಾವ ಯಾರಾದರೂ ಬಳಿ ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ನಗದು ಪಡೆದರೆ ನೀವು ಅಷ್ಟೇ ಮೊತ್ತದ ದಂಡವನ್ನು ಕೂಡ ಕಟ್ಟಬೇಕಾಗಿ ಬರ್ಬೋದು. ಹಾಗಾಗಿ ಸಾಲ ಪಡೆಯುವಾಗ ಅಥವಾ ಮರುಪಾವತಿಸುವಾಗ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಮೊತ್ತವನ್ನು ನಗದು ರೂಪದಲ್ಲಿ ನೀಡಬಾರ್ದು. ಸೊ ಈ ನಿಯಮ ಮೀರಿದರೂ ಕೂಡ I T notice ಬರುವಂಥ ಸಾಧ್ಯತೆ ಇರ್ತದೆ. ಅದೇ ರೀತಿ ಬ್ಯಾಂಕ್ಗಳಿಂದ ಹಣ ಡ್ರಾ ಮಾಡುವುದು ಅಥವಾ ಬ್ಯಾಂಕಿಗೆ ಹಣ ಜಮಾ ಮಾಡುವುದು, ಸರ್ಕಾರಿ ಸಂಸ್ಥೆ, ಪೋಸ್ಟ್ ಆಫೀಸ್ ಮತ್ತು ಸಹಕಾರಿ ಬ್ಯಾಂಕ್ಗಳ ವಹಿವಾಟುಗಳಿಗೆ ಇದು ಅನ್ವಯ ಆಗುವುದಿಲ್ಲ ಅಂತ ಹೇಳಿ ನಿಯಮ ಜಾರಿಗೆ ತಂದಿರುವಂಥದ್ದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.